ರೇಣುಕಾಸ್ವಾಮಿ ಕೊಲೆಯನ್ನ ನೆನಪಿಸುತ್ತೆ ಈ ಘಟನೆ. ಆ ಒಂದು ಪ್ರಕರಣ ಇನ್ನೂ ಕೂಡ ಯಾರ ನೆನಪಿಂದಲೂ ಕೂಡ ಮಾಸಿಲ್ಲ. ಅಂತಹ ಭೀಕರ ಕೃತ್ಯ, ಆ ಭೀಕರ ಕೃತ್ಯಗಿಂತಲೂ ಕೂಡ ಭೀಭತ್ಸ ಕೃತ್ಯ ಈ ಒಂದು ಘಟನೆ. ರೇಣುಕಾಸ್ವಾಮಿ ಕೊಲೆಯನ್ನ ನೆನಪಿಸುತ್ತೆ ಈ ಘಟನೆ. ಅದು ಪಟ್ಟಣಗೆರೆ ಶೆಡ್, ಇದು ಅಥಣಿಯ ಶೆಡ್. ಇಲ್ಲಿ ಬಾಲಕನಿಗೆ ಚಿತ್ರ ಹಿಂಸೆ ಕೊಟ್ಟು ಭೀಕರವಾಗಿ ಮರ್ಡರ್ ಮಾಡಲಾಗಿದೆ. Belagavi ಜಿಲ್ಲೆ ಅಥಣಿಯಲ್ಲಿ ನಡೆದಿರುವಂತಹ ಇಂತಹ ಘಟನೆ ಇದೀಗ ಇಡೀ Belagavi ಯನ್ನೇ ಬೆಚ್ಚಿ ಬೀಳಿಸಿದೆ. ಬಾಲಕನನ್ನ ಶೆಡ್ನಲ್ಲಿ ಕೂಡಿ ಹಾಕಿ ಇಡೀ ರಾತ್ರಿ ಚಿತ್ರಹಿಂಸೆಯನ್ನ ನೀಡಲಾಗಿದೆ. ಬಾಲಕನ ಚರ್ಮವನ್ನ ಸುಲಿಯಲಾಗಿದೆ. ಯಾವ ರೀತಿಯಾಗಿ ಚಿತ್ರಹಿಂಸೆ ಕೊಟ್ಟಿದ್ದಾರೆ ನೋಡಿ, ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ದಾರೆ. ಅದು ಕೂಡ ಆತ ಬಾಲಕ ಅನ್ನೋದನ್ನು ನೋಡದೆ ಇಂತಹ ಒಂದು ಹೀನ ಕೃತ್ಯವನ್ನ ಮಾಡಿದ್ದಾರೆ. ಬಾಲಕ ಪ್ರಾಣ ಬಿಟ್ಟ ಮೇಲೂ ಕೂಡ ಬಿಡ್ಲಿಲ್ಲ ದುರುಳರು. ಇವರ ಮನಸ್ಥಿತಿ ಹೇಗಿದೆ ನೋಡಿ. ಬಾಲಕನ ಮುಖದ ಮೇಲೆ ಆಸಿಡ್ ಎರಚಿ ಕ್ರೌರ್ಯವನ್ನ ಮೆರೆದಿದ್ದಾರೆ. ಗುರುತು ಸಿಗದ ಹಾಗೆ ಈ ಆರೋಪಿಗಳು ಪ್ಲಾನ್ ಮಾಡಿದ್ದಾರೆ. ತಾನೊಂದು ಬಗೆದ್ರೆ ದೈವವೊಂದು ಬಗೆಯತ್ತೆ ಅಂತ ಹೇಳಿದ ರೀತಿಯಲ್ಲಿ ಕಾನೂನಿನ ಮುಂದೆ ಯಾವತ್ತಾದ್ರೂ ಒಂದು ದಿನ ಇಂತಹ ಆರೋಪಿಗಳು, ಅಪರಾಧಿಗಳು ಸಿಕ್ಕಾಕೊಂಡೇ ಹಾಕ್ತಾರೆ. ಅರಳಿಕಟ್ಟಿಯ ವಿಕಾಸ್ ಶಿವದಾಸ್ ಕೊಷ್ಟಿ ಮೃತ ಬಾಲಕನಾಗಿದ್ರೆ ಆರೋಪಿಗಳನ್ನ ಬಂಧಿಸಿದ್ದಾರೆ. ಈಗ ಪೊಲೀಸರು ಜೈಲಿಗಟ್ಟಿದ್ದಾರೆ. ಕೇಸ್ನಲ್ಲಿ 6 ಜನ ಆರೋಪಿಗಳನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಯಾವ ಕಾರಣಕ್ಕಾಗಿ ಈ ಒಂದು ಘಟನೆ ನಡೆದಿದೆ ಅನ್ನೋದ್ರ ಡೀಟೇಲ್ಸ್ ಅನ್ನ ನಿಮ್ಗೀಗ ಕೊಡ್ತಾ ಹೋಗ್ತೀವಿ. ಬಾಲಕನನ್ನ ಈ ರೀತಿಯಾಗಿ ಕೂಡಿ ಹಾಕಿ ಇಷ್ಟು ಚಿತ್ರ ಹಿಂಸೆ ಕೊಟ್ಟು ಆತನನ್ನ ಇಷ್ಟು ಬರ್ಬರವಾಗಿ ಕೊಲೆ ಮಾಡಲಾಗಿದೆ. ಈ 6 ಮಂದಿಯನ್ನ ಇದೀಗ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಹಾಗಾದ್ರೆ ಈ ಬಾಲಕನನ್ನ ಇಷ್ಟು ಚಿತ್ರ ಹಿಂಸೆ ಕೊಟ್ಟು ಇಷ್ಟು ಭೀಕರವಾಗಿ ಕೊಲೆ ಮಾಡಿದ್ ಯಾಕೆ? ಯಾರು ಕೊಲೆ ಮಾಡಿರೋದು? ಈ ಒಂದು ಕೊಲೆಯ ಹಿಂದೆ ಏನ್ ಕಾರಣ ಇದೆ ನೋಡೋದಾದ್ರೆ, ಬಾಲಕ ವಿಕಾಸ್ ಶಿವದಾಸ್ಗೆ ಶೆಡ್ನಲ್ಲಿ ಇಷ್ಟು ಭೀಕರವಾಗಿ ಚಿತ್ರಹಿಂಸೆಯನ್ನ ಕೊಟ್ಟಿದ್ದಾರೆ. ಆತ ಫರ್ನಿಚರ್ ಅಂಗಡಿಯಲ್ಲಿ 2000 ರೂಪಾಯಿ ಕದ್ದ ಅನ್ನೋದಕ್ಕೆ ಆತನ ಪ್ರಾಣವನ್ನೇ ತೆಗೆದಿದ್ದಾರೆ. ಚಿತ್ರಹಿಂಸೆಯನ್ನ ಕೊಟ್ಟು ಆತನನ್ನೇ ಬಲಿ ಪಡ್ಕೊಂಡಿದ್ದಾರೆ ಇವರು. ಫರ್ನಿಚರ್ ಅಂಗಡಿ ಮಾಲೀಕ ಮತ್ತು ಆತನ ಸ್ನೇಹಿತರು ಇಂತಹ ಕೃತ್ಯವನ್ನ ಎಸಗಿರೋದು. ಬಾಲಕನನ್ನ ಶೆಡ್ಗೆ ಎಳೆದೊಯ್ದು ಹಿಗ್ಗಾಮುಗ್ಗವಾಗಿ ಥಳಿಸಿದ್ದಾರೆ. ಶವವನ್ನ ಚರಂಡಿಗೆ ಎಸೆದು ಆಸಿಡ್ ಅನ್ನ ಎರಚಿದ್ದಾರೆ ಆರೋಪಿಗಳು. ಆತ ಯಾರು ಅನ್ನೋದು ಗುರುತು ಪತ್ತೆ ಆಗಬಾರ್ದು ಅಂತ ಹೇಳಿ ಫರ್ನಿಚರ್ ಅಂಗಡಿ ಮಾಲೀಕ ಸೇರಿ ಇದೀಗ 6 ಮಂದಿಯನ್ನ ಪೊಲೀಸರು ಜೈಲಿಗಟ್ಟಿದ್ದಾರೆ. ಈ ಒಂದು ಪ್ರಕರಣ ಈಗ ಬೆಳಕಿಗೆ ಬಂದಿದೆ. ಅಂದ್ರೆ ಯಾವ ರೀತಿಯಾಗಿ ಇವರು ಈ ಕೃತ್ಯವನ್ನ ಎಸಗಿದ್ರು ಅನ್ನುವಂಥದ್ದು ಈಗಾಗಲೇ ನೀವು ಗಮನಿಸ್ತಾ ಇದ್ದೀರಲ್ಲ. ಅಥಣಿಯ Belagavi ಯಲ್ಲಿ ನಡೆದಿರುವಂತಹ ಈ ಒಂದು ಘಟನೆ, 6 ಮಂದಿ ಆರೋಪಿಗಳನ್ನ ಇದೀಗ ಅರೆಸ್ಟ್ ಮಾಡಲಾಗಿದೆ.
ಆ ಅನಾಮಧೇಯ ಶವ ಯಾರ್ದು ಅಂತ ಪತ್ತೆ ಹಚ್ಚೋದೇ ದೊಡ್ಡ ಸವಾಲಾಗಿತ್ತು. ಸುಮಾರು ಜನರು ಸೇರಿ ಈ ವ್ಯಕ್ತಿಯ ಕೊಲೆ ಮಾಡಿರೋದು ನಮ್ಮ ತನಿಖೆಯಲ್ಲಿ ಕಂಡುಬರುತ್ತೆ. ಇಲ್ಲಿವರೆಗೂ ನಾವು 6 ಜನರನ್ನು ನಮ್ಮ ತನಿಖೆಯಲ್ಲಿ ಕಂಡು ಬಂದಂಥವ್ರನ್ನ ಅರೆಸ್ಟ್ ಮಾಡಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದೀವಿ.
ಆಗಿದ್ದು 28ನೇ ತಾರೀಕು ಈ ವ್ಯಕ್ತಿ ಒಂದು ಫರ್ನಿಚರ್ ಅಂಗಡಿ, ಬಿಲಾಲ್ ನಾಲ್ಬಂದಿ ಅನ್ನೋರ ಫರ್ನಿಚರ್ ಅಂಗಡಿಗೆ ಕಳ್ಳತನ ಮಾಡಲಿಕ್ಕೆ ಹೋಗಿರ್ತಾನೆ. ಆ ಸಂದರ್ಭದಲ್ಲಿ ಈ ಬಿಲಾಲ್ ನಾಲ್ಬಂದಿಯವರು ಬೇರೆ ಒಂದು ಊರಿಂದ ಫರ್ನಿಚರ್ ಲೋಡ್ ಬಂದಿರುತ್ತೆ ಮೀರರಿಂದ. ಅದನ್ನು ಇಳಿಸ್ಕೊಳ್ಳಿಕ್ಕೆ ಅಂಗಡಿ ಹತ್ರ ಹೋದಾಗ ಒಳಗಡೆ ಲೈಟ್ ಇರೋದು ಸಂಶಯ ಬಂದು ಈ ವ್ಯಕ್ತಿಯನ್ನು ಸಪ್ರೇಟ್ ಮಾಡಿ ಅಲ್ಲಿ ಕರ್ಕೊಂಡು ಹೋಗಿ ಕೇಳಲಾಗಿ, ಹೌದು ನಾನೇ ಕಳ್ಳತನ ಮಾಡಿದ್ದು ಅಂತ ಹೇಳಿ ಇವನು ಒಪ್ಕೋತಾನೆ. ಆದರೆ ಅಲ್ಲಿಂದ ಓಡಿ ಹೋಗ್ತಾನೆ. ಇವರು ಮತ್ತೆ.
ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಚಂದ್ರಕಾಂತ್ ಸುಗಂಧಿ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಚಂದ್ರಕಾಂತ್ ಸುಗಂಧಿ, ರೇಣುಕಾಸ್ವಾಮಿ ಕೊಲೆ ಪ್ರಕರಣವೇ ಆತನಿಗೆ ಕೊಟ್ಟಂತಹ ಚಿತ್ರಹಿಂಸೆ ಇನ್ನೂ ಕೂಡ ಯಾರ ಮನಸ್ಸಿನಿಂದಲೂ ಕೂಡ ಅಳಿಸಿಲ್ಲ. ಇಂತಹ ಸಂದರ್ಭದಲ್ಲಿ ಅದಕ್ಕಿಂತಲೂ ಭೀಕರವಾಗಿ ಒಬ್ಬ ಬಾಲಕನನ್ನ ಈ ರೀತಿಯಾಗಿ ಚಿತ್ರಹಿಂಸೆ ಕೊಟ್ಟು ಸಾಯಿಸಿದಾರಲ್ಲ ಇವರು. ಅಂದ್ರೆ 2000 ರೂಪಾಯಿ ಆತ ಕದ್ದ ಅನ್ನುವಂತಹ ಒಂದೇ ರೀಸನ್ ಇಲ್ಲಿ. ಜೊತೆಗೆ ಆತ ಯಾರು, ಆತನ ಹಿನ್ನೆಲೆ ಏನು, ಆ ಹುಡುಗ ಅಲ್ಲಿ ಕೆಲಸ ಮಾಡ್ತಾ ಇದ್ನ ಹೇಗೆ, ಈ ಆರೋಪಿಗಳ ಹಿಸ್ಟ್ರಿ ಏನು?
ನವಿತಾ ಜೈನ್, ಪ್ರಮುಖವಾಗಿ ಅಥಣಿ ಪಟ್ಟಣದಲ್ಲಿ ಒಂದು ಭೀಕರ ಘಟನೆ ನಡೆದಿರ್ತಕ್ಕಂಥದ್ದು. ಏನು ಯಾವ ಆರೋಪಿಗಳ ಗುರುತು ಪತ್ತೆ ಆಗಬಾರ್ದು ಅಂತೇಳಿ ಆತನ ಮೇಲೆ ಆಸಿಡ್ ಎರಚಿ ಆ ಶವವನ್ನ ಚರಂಡಿಯಲ್ಲಿ ಬಿಸಾಕಿದ್ರು ಕೂಡ ಪೊಲೀಸರು ಆ ಮೃತ ವ್ಯಕ್ತಿ ಯಾರು ಮತ್ತು ಆತನ ಕೊಲೆಗೆ ಕಾರಣ ಏನು ಅನ್ನೋದನ್ನು ಪತ್ತೆ ಹಚ್ಚಿ ಈಗ 6 ಜನ ಆರೋಪಿಗಳನ್ನ ಬಂಧಿಸಿ ಜೈಲಿಗೆ ಕಳಿಸಿದ್ದಾರೆ. ಅಬ್ದುಲ್ ಮುಲ್ಲಾ ಅಂತಕ್ಕಂಥ ಫರ್ನಿಚರ್ ಅಂಗಡಿಯ ಮಾಲೀಕ ಸದ್ಯ ಜೈಲು ಪಾಲಾಗಿದ್ದಾನೆ. ಜೊತೆಗೆ ಆತನ ಈ ಕೃತ್ಯಕ್ಕೆ ಸಾಥ್ ಕೊಟ್ಟಂತ ಐವರನ್ನು ಕೂಡ Belagavi ಪೊಲೀಸರು ಸದ್ಯ ಬಂಧಿಸಿರ್ತಕ್ಕಂಥದ್ದು. ಇನ್ನೂ ಈ ಪ್ರಕರಣದಲ್ಲಿ ಯಾರಿದ್ದಾರೆ ಅವರ ಮೇಲೂ ಕೂಡ ಕಣ್ಣಿಡಲಾಗಿದೆ ಮತ್ತು ತನಿಖೆಯು ಕೂಡ ಮುಂದುವರೆದಿರ್ತಕ್ಕಂಥದ್ದು. ಈ ಒಂದು ವಿಕಾಸ್ ಅಂತಕ್ಕಂಥ ಬಾಲಕ, 16 ವರ್ಷದ ಬಾಲಕ ಅನ್ನೋದು, ಈತ ಫರ್ನಿಚರ್ ಅಂಗಡಿಯಲ್ಲಿ ಕಳ್ಳತನಕ್ಕೆ ಬಂದಿರ್ತಾನೆ. ಈ ಒಂದು ಕಳ್ಳತನ ಮಾಡುವಂತ ಸಂದರ್ಭದಲ್ಲಿ ಆತ ಫರ್ನಿಚರ್ ಅಂಗಡಿಯ ಗೋಡೌನ್ನ ಏನು ಲೈಟ್ ಅನ್ನ ಆನ್ ಮಾಡಿರ್ತಾನೆ. ಅದೇ ಸಂದರ್ಭದಲ್ಲಿ ಆ ಒಂದು ಮಾಲೀಕರು ಬೇರೆ ಕಡೆಗಳಲ್ಲಿ ಒಂದು ಫರ್ನಿಚರ್ ನ ಡೆಲಿವರಿ ಕೊಟ್ಟು ಅಲ್ಲಿಂದ ಹೋಗ್ತಿರ್ತಾರೆ. ಆ ಸಂದರ್ಭದಲ್ಲಿ ಏನಂದ್ರೆ ಈ ಲೈಟ್ ಇರೋದನ್ನ ನೋಡಿ ಅವರು ಏನು ಅನುಮಾನಗೊಳ್ತಾರೆ. ಬಳಿಕ ಬಂದು ನೋಡಿದಾಗ ಈ ಒಂದು ಬಾಲಕ ಕಳ್ಳತನ ಮಾಡೋದು ಪತ್ತೆ ಆಗುತ್ತೆ. ಅಲ್ಲಿಂದ ಆ ಬಾಲಕ ತಪ್ಪಿಸ್ಕೊಂಡು ಹೋಗ್ತಾನೆ. ಬಳಿಕ ಆತನನ್ನ ಬೆನ್ನಟ್ಟಿ ಏನು ಕರೆದುಕೊಂಡು ಬರ್ತಾರೆ. ಬಂದು ಆತನ ಮೇಲೆ ಹಿಗ್ಗಾ ಮುಗ್ಗ ಹಲ್ಲೆ ಮಾಡ್ತಾರೆ. ಕೇವಲ ಅಬ್ದುಲ್ ಮುಲ್ಲಾ ಅಷ್ಟೇ ಅಲ್ಲದೆ ಆತನ ಸ್ನೇಹಿತನನ್ನ ಕರೆಸಿಕೊಂಡು ಬಂದು ಹಲ್ಲೆಯನ್ನ ಮಾಡ್ತಾರೆ. ಬಳಿಕ ಆತ ಮೃತಪಡ್ತಾನೆ. ಮೃತಪಟ್ಟ ಬಳಿಕವೂ ಕೂಡ ಈ ಒಂದು ಆರೋಪಿಗಳು ಬಿಡಲ್ಲ. ಯಾಕಂದ್ರೆ ಈ ಒಂದು ಬಾಲಕ ಯಾರು ಅಂತ ಪತ್ತೆ ಆದ್ರೆ ನಮ್ಮ ಕೃತ್ಯ ಬಯಲಾಗುತ್ತೆ ಅಂತ ಹೇಳಿ ಆತನ ಶವವನ್ನ ಚರಂಡಿಗೆ ಬಿಸಾಕಿ ಆಸಿಡ್ ಅನ್ನ ಹಾಕ್ತಾರೆ ಅಂತಕ್ಕಂತಹ ಮಾಹಿತಿಗಳು ಸದ್ಯ ಏನು ಪೊಲೀಸರನ್ನ ಕೂಡ ಬೆಚ್ಚಿ ಬೀಳಿಸಿರ್ತಕ್ಕಂಥದ್ದು. ಸದ್ಯ ಈ ಒಂದು ಬಾಲಕ ಯಾರು ಅನ್ನೋದನ್ನೇ ಗೊತ್ತಿಲ್ಲದಂತಹ ಪ್ರಕರಣವನ್ನ ಸದ್ಯ Belagavi ಪೊಲೀಸರು ಈಗ ಭೇದಿಸಿದ್ದಾರೆ ಮತ್ತು 6 ಜನ ಆರೋಪಿಗಳನ್ನ ಸದ್ಯ ಜೈಲಿಗೆ ಕಳಿಸಿರ್ತಕ್ಕಂಥದ್ದು. ಈಗ ಈ ಒಂದು ಕೃತ್ಯದ ಹಿಂದೆ ಮತ್ತೇನಾದರೂ ಕಾರಣ ಇದೆಯಾ ಅನ್ನೋದ್ರ ಬಗ್ಗೆ ಕೂಡ ಹೆಚ್ಚಿನ ತನಿಖೆ ನಡೀತಾ ಇದೆ. ನವಿತಾ ಜೈನ್.